ಇವತ್ತು ನಾನಿರೋದು MALLESHWARAMನ ಕನ್ನಿಕಾ ಬ್ಯಾಂಗಲ್ಸ್ನಲ್ಲಿ. ಸೊ ಇನ್ನೇನು ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗೇ ಹೋಯಿತು, ಹಾಗಾಗಿ ಕಂಪ್ಲೀಟ್ ಬ್ಯೂಟಿಫುಲ್ ವೆಡ್ಡಿಂಗ್ ಐಟಮ್ಸ್ಗಳನ್ನ ತರಿಸಿದ್ದಾರೆ. ಸೊ ಹಾಗಾಗಿ ನಾನು ಇವತ್ತು ವೆಡ್ಡಿಂಗ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಮದುವೆಗಷ್ಟೇ ಅಲ್ಲದೆ ನಾಮಕರಣ, ಎಂಗೇಜ್ಮೆಂಟು, ಹಾಫ್ ಸ್ಯಾರಿ ಫಂಕ್ಷನ್ಸ್ಗೆ, ಗೃಹಪ್ರವೇಶ, ಈ ಥರ ಎಲ್ಲ ಈವೆಂಟ್ಸ್ಗಳಿಗೂ ಡೆಕೋರೇಷನ್ ಗೊಂಬೆಗಳು ಸಿಕ್ಕತ್ತೆ. ಮದುವೆ ಸಮಾರಂಭಗಳಿಗೆ Kashi yatre sets ಆಗಿರ್ಬೋದು, ತಾಂಬೂಲ ಬ್ಯಾಗ್ಸು, ಅಂತರಪಟ, ಸ್ಯಾರಿ ಕವರ್ಸು, ಸೇರು, ಜರಡಿ, ಡೆಕೋರೇಟಿವ್ ಕಳಶ ಆಗಿರ್ಬೋದು, ಸಪ್ತಪದಿ and German silver items, jewels, bangles, makeup accessories, fancy items, ಇನ್ನೂ ತುಂಬ ವೆರೈಟೀಸ್ ಇವ್ರ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಆ್ಯಂಡ್ ಜ್ಯುವೆಲ್ರಿ ಸೆಟ್ಸ್ಗಳೆಲ್ಲ ನಿಮಗೆ ರೆಂಟ್ಗೂ ಕೂಡ ಸಿಕ್ಕತ್ತೆ ಆ್ಯಂಡ್ ಓನ್ ಯೂಸ್ಗೂ ಕೂಡ ಪರ್ಚೇಸ್ ಮಾಡ್ಕೋಬೋದು. ಫ್ಯಾನ್ಸಿ ಐಟಮ್ಸು, ಜುವೆಲ್ಸು, ಬ್ಯಾಂಗಲ್ಸ್ಗಳೆಲ್ಲ ನಿಮಗೆ 365 ಡೇಸು ಆಫರ್ ಪ್ರೈಸ್ನಲ್ಲಿ ಸಿಕ್ಕತ್ತೆ. ಸೊ ಈ ಥರ ವೆರೈಟೀಸ್ನ ಏನಾದರೂ ಹುಡುಕ್ತಾ ಇದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. A-Z items ಇವ್ರ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಕಂಪ್ಲೀಟ್ ಶಾಪ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಶಾಪ್ ವಿಸಿಟ್ ಮಾಡೋರು ಶಾಪ್ಗೂ ವಿಸಿಟ್ ಮಾಡ್ಬೋದು. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ, ದೂರದಲ್ಲಿದ್ದೀರಾ ಅನ್ನೋರಿಗೆ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ. ಪ್ರೈಸಸ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದ್ರೆ ಅಥವಾ ಮೋರ್ ಡೀಟೇಲ್ಸ್ಗೆ ಕಾಂಟ್ಯಾಕ್ಟ್ ಕನಿಕಾ ಬ್ಯಾಂಗಲ್ಸ್, MALLESHWARAM, Bangalore. ಇವರ ಶಾಪ್ ಲೊಕೇಶನ್ ನೋಡೋದಾದ್ರೆ ಇದು ಬಂದು MALLESHWARAM 8th cross friends, shopping road ಅಂತಾನೆ ಕರೀತಾರೆ ಇದನ್ನ. ಇಲ್ಲಿ ನೀವು Vasavi temple back side ರೋಡ್ಗೆ ಹೋಗ್ಬೇಕಾಗತ್ತೆ. ಸೊ ಯಾರು ಕೇಳಿದ್ರು ಹೇಳ್ತಾರೆ. ಇಲ್ಲಿ ನೋಡಿ, ಇದೇ Vasavi temple back side road ಆಗಿರುತ್ತೆ. ಈ ರೋಡಲ್ಲಿ ಒಂದು ಚೂರು ಮುಂದೆ ಹೋದ್ರೆ ನಿಮಗೆ ಆದ್ಯಂ ಡೆಲಿಕೆಸಿ ಅಂತ ಒಂದು ಬೋರ್ಡ್ ಕಾಣಿಸ್ತಿದೆಯಲ್ಲ, ಆ ಬಿಲ್ಡಿಂಗಲ್ಲೇನೆ ಸ್ವಲ್ಪ ಮುಂದೆ ಹೋದರೆ ಪಕ್ಕದಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಕನಿಕಾ ಬ್ಯಾಂಗಲ್ಸ್ ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್. ಬನ್ನಿ ಕಲೆಕ್ಷನ್ಸ್ ನೋಡೋಣ. ಹಲೋ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಶಾಪ್ ಡೀಟೇಲ್ಸ್ ಹೇಳಿ.
ನಮ್ಮ ಶಾಪ್ ಎಲ್ಲಿ ಲೊಕೇಟ್ ಆಗಿದೆ ಅಂದರೆ MALLESHWARAM 8th ಕ್ರಾಸಲ್ಲಿ. ಶಾಪ್ ನೇಮ್ ಬಂದು ಶ್ರೀ ಕನಿಕಾ ಬ್ಯಾಂಗಲ್ಸ್ ಅಂತ.
ಓಕೆ,
ಎಲ್ಲಿ ಕರೆಕ್ಟಾಗಿ ಪರ್ಫೆಕ್ಟ್ ಲೊಕೇಶನ್ ಅಂತ ಹೇಳಿದ್ರೆ ನಿಮಗೆ ಶ್ರೀ ಕನಿಕಾ ಪರಮೇಶ್ವರಿ ಟೆಂಪಲ್ ಆಪೋಸಿಟ್ ರೋಡಲ್ಲೇ ನಮ್ಮ ಶಾಪ್ ಲೊಕೇಟ್ ಆಗುತ್ತೆ, Vasavi mall opposite.
Variety ತೋರಿಸ್ತಾ ಇದ್ರೆ ಇವತ್ತು. ಸೊ ಎಲ್ಲ ವೆಡ್ಡಿಂಗ್ collections ನೋಡಿ ಇದೆಲ್ಲ.
Wedding collections ಇದು ನೋಡ್ಬೋದು. Kashi yatre ಸೆಟ್ಟಲ್ಲಿ ಕೋಲು, ಮಿರರ್, ಬೀಸಂಗೆ ಬರುತ್ತೆ, ಬ್ಯಾಗ್ಸ್ ಬರುತ್ತೆ, ಬ್ಯಾಗ್ ಇರುತ್ತೆ, ಮತ್ತೆ ಒಂದು ಛತ್ರಿ ಬರುತ್ತೆ.
ಓಕೆ, ಓಕೆ ಓಕೆ, ಒಂದು ಛತ್ರಿ ಬರುತ್ತೆ ನೋಡಿ.
ಇದಿಷ್ಟು ಒಂದು ಸೆಟ್ಟಲ್ಲಿ ಬರುತ್ತೆ.
ಸೊ ಇದರಲ್ಲೆಲ್ಲದರಲ್ಲೂ ಕಲರ್ಸ್ ಅವೈಲಬಲ್ ಇದೆ.
ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇದೆ. ಮತ್ತೆ ನಿಮಗೆ Kashi yatre ಸೆಟ್ಟಲ್ಲಿ ಪೂರಾ ಬೇಡ, ಸಿಂಗಲ್ ಸಿಂಗಲ್ ಬೇಕು, ಬರೀ ಛತ್ರಿ ಬೇಕು ಅಂತ ಹೇಳಿದ್ರು single single items available ಆಗಿದೆ.
Okay okay, single single items ಕೂಡ ಅವೈಲಬಲ್ ಇರುತ್ತೆ. ಓಕೆ, ಸೂಪರ್, ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿಂದ ಬರುತ್ತೆ ಮೇಡಮ್?
Kashi yatre ಸೆಟ್ಟು ಫುಲ್ ಸೆಟ್ ಅಂದರೆ ಸ್ಟಾರ್ಟಿಂಗ್ 2200 ಇಂದ ಇದೆ.
ಫುಲ್ ಸೆಟ್ಟು 2000 ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ತುಂಬಾ ಚೆನ್ನಾಗಿದೆ.
ಬರೀ ಛತ್ರಿ ಬೇಕು ಅಂತ ಹೇಳಿದ್ರು 1100 ಇಂದ ಸ್ಟಾರ್ಟ್.
ಓಕೆ, ಈ ಥರ ಸಿಂಗಲ್ ಸಪ್ರೇಟಾಗೂ ಪರ್ಚೇಸ್ ಮಾಡ್ಕೋಬೋದು.
ಸಪ್ರೇಟ್ ಆಗೂ
ಇದು ಬಂದು ಪೇಟ ನೋಡಿ, ಅದು ಕೂಡ ಇದೆ.
ಪೇಟ, ಪ್ಲೈನ್ ಪೇಟನೂ ಸಿಗುತ್ತೆ ನಿಮಗೆ. ಪ್ಲೈನಲ್ಲೇ ನಿಮಗೆ ಒಂದು ಬಿಲ್ಲೆ ಇಟ್ಟು ಪರ್ಲ್ಸ್ ಡೆಕೋರೇಟ್ ಬೇಕಂದರೆ ಇದರಲ್ಲಿ ಸೈಜು.
ಮುಂದೆ ಬಿಲ್ಲೆ ಇರೋದು ಸಿಗುತ್ತೆ. ಓಕೆ, ಚೆನ್ನಾಗಿದೆ ನೋಡಿ. ಇದರಲ್ಲೂ ಬೇರೆ ಬೇರೆ ಡಿಸೈನ್ಸು, ಕಲರ್ಸ್ ಅವೈಲೇಬಲ್ ಇದೆ.
ಇದರಲ್ಲಿ 2 ಕಲರ್ಸ್ ಅವೈಲೇಬಲ್ ಆಗಿರುತ್ತೆ, ವೈಟ್ ಮತ್ತು full gold.
ಓಕೆ, Full gold. Okay ನೋಡಿ, ಇದೇ ಥರ ಸೆಟ್ ಮಾಡಿ ಇಟ್ಟಿರ್ತಾರೆ. ಸೊ ನೀವು ಸೆಟ್ ಬೇಕಾದರೂ ತೊಗೋಬೋದು, ಈ ಥರ ಸಪ್ರೇಟ್ ಸಿಂಗಲ್ ಬೇಕಂದ್ರೂ ಪರ್ಚೇಸ್ ಮಾಡ್ಕೋಬೋದು.
ಮತ್ತು ನಿಮಗೆ ಕಸ್ಟಮೈಸ್ ಕಲರ್ಸ್ ಕೂಡ ಅವೈಲಬಲ್ ಇರುತ್ತೆ.
ಫುಲ್ ಸೆಟ್ ಬಂದು 2000 ಸ್ಟಾರ್ಟ್ ಆಗುತ್ತೆ. ಓಕೆ, ಕಸ್ಟಮೈಸ್ ಕಲರ್ಸ್ ಕೂಡ.
ಇವಾಗ ನಿಮಗೆ ಯೆಲ್ಲೋ ಪಿಂಕ್ ಬೇಡ, ಸ್ಯಾರಿ matching colour ಬೇಕು, ಅದ್ರಲ್ಲಿ ನಮ್ಮಲ್ಲಿ ಇವಾಗ ಸ್ಟಾಕ್ ಇಲ್ಲ ಅಂದರೆ ನೀವು ಹೇಳ್ಬಿಟ್ಟು ಹೋದರೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ.
Okay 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 okay, super ನೋಡಿ, ಚೆನ್ನಾಗಿದೆ.
ಮತ್ತಾಗಿರೋಂಥ ಡಾಲ್ಸು ಮತ್ತು ಕೊಬ್ಬರಿ ಡಿಸೈನು, ಹಲ್ದಿ ಫಂಕ್ಷನ್, ಸೀಮಂತ ಫಂಕ್ಷನ್ಸ್, ಎಲ್ಲ ಫಂಕ್ಷನ್ಗೂ ಡಾಲ್ಸ್ ಅವೈಲಬಲ್.
ಹ್ಞೂ ಹ್ಞೂ ಹಳದಿ ಫಂಕ್ಷನ್ಸ್ಗೆ, ಮೆಹಂದಿ ಫಂಕ್ಷನ್ಸ್ಗೆಲ್ಲ ಸಿಗತ್ತೆ. ಡಾಲ್ಗಳು ಸಿಗತ್ತೆ, ಸೀಮಂತ ಡಾಲ್ಗಳು.
ಡಾಲ್ಸ್ ತೋರಿಸ್ತೀನಿ. ಮತ್ತು ಎಂಗೇಜ್ಮೆಂಟ್ ಪ್ಲೇಟರ್ ಸಿಗುತ್ತೆ,
ಸೊ ಎಂಗೇಜ್ಮೆಂಟ್ ರಿಂಗೋಸ್ಕರ ಮಾಡಿರುವಂಥ ಟ್ರೇಗಳಿದೆಲ್ಲ, ಇದು ಕೂಡ ನಿಮಗೆ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ. ಸ್ಯಾಂಪಲ್ಗೆ ಸಿಂಗಲ್ ಸಿಂಗಲ್ ತೋರಿಸಿರ್ತೀನಿ ಏನೆಲ್ಲ ವೆರೈಟೀಸು ಇವ್ರ ಶಾಪಲ್ಲಿ ಸಿಗತ್ತೆ ಅಂತ. ಸೊ ಎಲ್ಲದರಲ್ಲೂ ತುಂಬ ಕಲೆಕ್ಷನ್ಸ್ ಅವೈಲಬಲ್ ಇದೆ. ಇದು ಬಂದು ಗೃಹ ಪ್ರವೇಶ ಸೆಟ್ಗಳು ನೋಡಿ, ಚೆನ್ನಾಗಿದೆ. ಎಲ್ಲದರಲ್ಲೂ ಡಾಲ್ಸ್ ಅವೈಲಬಲ್ ಇದೆ.
ಹಲ್ದಿ ಸೆಟ್.
ಹಲ್ದಿ ಸೆಟ್ ಇದು. ಓಕೆ, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಈ ಥರ ಡಾಲ್ಸ್ಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಆ ಥರ ಸ್ಟಾರ್ಟ್ ಆಗುತ್ತೆ.
ಸಿಂಗಲ್ ಹುಡುಗ ಹುಡುಗಿ ಬೇಕು ಅಂದರೆ ಸಿಂಗಲ್ ಹುಡುಗಿ ಅದೇ 500 ರುಪೀಸಿಂದ ಸ್ಟಾರ್ಟಿಂಗ್ ಇದೆ.
ಈ ಥರ ಈ ಥರ.
500ಇಂದ.
ಓಕೆ, ಈ ಥರ ಅಂದರೆ ಸೆಟ್ ಬಂದ್ಬಿಡುತ್ತಾ ಇದು?
ಇಲ್ಲ, ಸಿಂಗಲ್ ಸಿಂಗಲ್ ಹುಡುಗಿನೇ 500 ಆ ಥರ single single.
Single. Okay okay. So single doll ಎಲ್ಲ ನಿಮಗೆ 500ಇಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ.
ಇದರಲ್ಲಿ ನಿಮಗೆ ಕಸ್ಟಮೈಸ್ ಸ್ಯಾರಿ ಕಲರ್ಸ್ ಬೇಕಂತ ಹೇಳಿದ್ರೆ 1 ವೀಕ್ ಆರ್ 1-2 ವೀಕ್ಸ್ ಮುಂಚೆ ಹೇಳಿದ್ರೆ ರೆಡಿ ಮಾಡಿ ಕೊಡ್ತೀವಿ.
ಟೈಮ್ ಕೊಟ್ಟರೆ ರೆಡಿ ಮಾಡಿ ಕೊಡ್ತೀರಾ. ಓಕೆ, ಚೆನ್ನಾಗಿದೆ ನೋಡಿ.
ಯಾಕಂದರೆ ಹುಡುಗ ಹುಡುಗಿದು ಏನು ಪರ್ಫೆಕ್ಟ್ ಕಲರ್ ಇದೆಯೋ ಆ ಕಲರ್ ಹೇಳಿದ್ರೆ ಅದೇ ಥರ ಮ್ಯಾಚ್ ಮಾಡಿ ಕೊಡ್ತೀವಿ.
ಅದೇ ಥರ ಮ್ಯಾಚ್ ಮಾಡಿ ಕೊಡ್ತೀರಾ. Okay ma'am. ಇಲ್ಲೆಲ್ಲ ಇದೆ ನೋಡಿ, ತುಂಬ ಡಾಲ್ಸ್ ಇದೆ. ಸೊ ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀನಿ ಫ್ರೆಂಡ್ಸ್, ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ. ಸೊ ಡಿಸ್ಪ್ಲೇಗೆ ಇಟ್ಟಿರ್ತಾರೆ, ನೀವು ಶಾಪ್ ವಿಸಿಟ್ ಮಾಡಿದ್ರೆ ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ. ಸೀಮಂತಾಗಿರ್ಬೋದು, ಮೆಹಂದಿ ಫಂಕ್ಷನ್ಗಾಗಿರ್ಬೋದು, ನಾಮಕರಣ, ಗೃಹ ಪ್ರವೇಶ, ಎಲ್ಲ ಥರ ಡಾಲ್ಸ್ಗಳು ಅವೈಲಬಲ್ ಇದೆ ನೋಡಿ.
ಜನ್ವಾರ ನೇಸೋದು
ನಿಮಗೆ ಬೇಕಾದ ರೀತಿಲೇ ಇವರು ಕಸ್ಟಮೈಸೇಷನ್ ಮಾಡ್ಕೊಡ್ತಾರೆ. ಒಂದು 2-3 ವೀಕ್ಸ್ ನೀವು ಮುಂಚೆನೇ ಹೇಳಿದ್ರೆ ನಿಮಗೆ ಸ್ಯಾರಿ ಕಲರ್ಸ್ ಆಗಿರ್ಬೋದು, ನಿಮ್ಮ ಬಜೆಟಿಗೆ ತಕ್ಕನಾಗಿ ಇವರು ರೆಡಿ ಮಾಡ್ಕೊಡ್ತಾರೆ. ಚೆನ್ನಾಗಿದೆ ನೋಡಿ.
ಇದು ಹಾಂ,
ಎಂಗೇಜ್ಮೆಂಟ್ ಅಲ್ವಾ? ಸೊ ತುಂಬಾನೇ ಚೆನ್ನಾಗಿದೆ ನೋಡಿ ಎಂಗೇಜ್ಮೆಂಟ್ ಡಾಲ್ಗಳು. ಸೊ ಫ್ರಂಟಲ್ಲಿ ನೀವು ಡೆಕೋರೇಟಿವ್ ಆಗಿ ಯೂಸ್ ಮಾಡ್ಕೋಬಹುದು. ಇದರಲ್ಲಿ ಇನ್ನೂ ತುಂಬಾ ಡಿಸೈನ್ಸ್ ಇದೆ.
ರಿಂಗ್ ಹಾಕೋದು ಇದು.
ಇದು ಬಂದು ರಿಂಗ್ ಹಾಕೋದು. ಓಕೆ, ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿ ಬಂದಿದೆ ಡಿಸೈನ್ಸ್ ಎಲ್ಲ.
ಕಾಶಿ ಯಾತ್ರೆಗೆ ಹೋದಾಗ ಕಳಿಸ್ತಾರಲ್ವ ಮದುವೆಗೆ, ಧಾರೆಗಿಂತ ಮುಂಚೆ ಗಂಡನ್ನ ಕಾಶಿ ಯಾತ್ರೆಗೆ ಕಳಿಸ್ತಾರಲ್ಲ, ಆ ಥರ ಗೊಂಬೆ ಇದು.
ಓಕೆ, ಕಾಶಿ ಯಾತ್ರೆಗೆ ಕಳಿಸ್ತಾರಲ್ವಾ, ಸೊ ಆ ಥರ ಗೊಂಬೆಗಳು. ವಾವ್, ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಗೃಹಪ್ರವೇಶ ಅದು ಇದು ಮಾಡ್ತಾರಲ್ಲ ಅದು.
ಇದು ಬಂದು ಗೃಹ ಪ್ರವೇಶದ ಡಾಲ್ಗಳು, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಡೆಕೋರೇಟಿವ್ ಮಾಡಿದ್ದಾರೆ.
ತುಳಸಿ ಪೂಜೆ,
ಇದು ಬಂದು ತುಳಸಿ ಪೂಜೆ. ವಾವ್, ಸಖತ್ತಾಗಿ ಬಂದಿದೆ ಡಿಸೈನ್ಸ್ ಎಲ್ಲ. ಇದೆಲ್ಲ ಬಂದು ಜನಿವಾರ ಚೇಂಜ್ ಮಾಡ್ಕೊಳ್ಳುವಂತಹ ಡಾಲು.
ಜನಿವಾರ
ಓಕೆ, ಎಲ್ಲದರಲ್ಲೂ ನಿಮಗೆ ಈ ಥರ ಡಾಲ್ಸ್ಗಳು ಅವೈಲೇಬಲ್ ಇದೆ. ಇದು ನೋಡಿ ಮದುವೆ ಗಂಡು ಹೆಣ್ಣು.
ಧಾರೆ ಧಾರೆ
ಸೊ ಧಾರೆ ಮುಹೂರ್ತ ಟೈಮಲ್ಲಿ ಈ ಥರ ಡಾಲ್ಗಳು.
ಹೋಮ ಇದು ಮಾಡ್ತಾರಲ್ಲ ಆ ಥರದ್ದು.
ಓಕೆ ಓಕೆ. ಸೊ ಮಧ್ಯದಲ್ಲಿ ಹೋಮದ್ದು, ತೆಂಗಿನಕಾಯಿ, ಫ್ರೂಟ್ಸು, ಫ್ಲವರ್ಸು ಎಲ್ಲದೂ ಇದೆ ನೋಡಿ, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಫ್ ಸಾರಿ ಫಂಕ್ಷನ್ನು ಎಷ್ಟು ಚೆನ್ನಾಗಿದೆ ಅಂತ ಆ ಥರ ಡಾಲ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಸ್ಯಾಂಪಲ್ಗೆ ಎಲ್ಲದರಲ್ಲೂ ಸಿಂಗಲ್ ಸಿಂಗಲ್ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಡಾಲ್ಸಲ್ಲಿ ಈ ಥರ ತುಂಬ ವೆರೈಟೀಸ್ ಇದೆ. ಆ್ಯಂಡ್ ಸಿಂಗಲ್ ಸಿಂಗಲ್ ಡಾಲ್ಸ್ಗಳು ಕೂಡ ಅವೈಲೇಬಲ್ ಇದೆ ನೋಡಿ. ನೋಡಿ ಪೇಟಗಳು. ಸೊ ಆವಾಗಲೇ ನಾನು ಪ್ಲೈನ್ ತೋರಿಸ್ದೆ. ಈ ಥರ ವರ್ಕ್ ಮಾಡಿರೋದು ಬೇಕು ಅಂದ್ರೂ ಸಿಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ನಿಮಗೆ ಬೀಡ್ಸ್ ಹಾಕಿ ವರ್ಕ್ ಮಾಡಿರೋವಂಥದ್ದು. ಹೇಳಿ ಮ್ಯಾಮ್, ಇದೆಲ್ಲ ಏನು ವೆರೈಟಿ?
ಇದೆಲ್ಲ ಮದುವೆಗೆ ಡೆಕೋರೇಷನ್ ಐಟಮ್ಸು ಇಲ್ಲಿ ನೋಡಿ.
ಡೆಕೋರೇಷನ್ ಐಟಮ್ ನೋಡಿ, ಪಿಕಾಕ್ ಡಿಸೈನ್ ಇರುವಂಥದ್ದು. ಇದರಲ್ಲೂ ನಿಮಗೆ ಕಲರ್ಸ್ ಅವೈಲೇಬಲ್ ಇದೆ.
ಮತ್ತು ಇದು ಶಂಕು,
ಶಂಕು, ಓಕೆ, ಬ್ಯೂಟಿಫುಲ್ ಆಗಿದೆ ನೋಡಿ,
ಇದರಲ್ಲೂ ಅಷ್ಟೇ ಕಲರ್ಸ್ ಅವೈಲೇಬಲ್ ಇದೆ.
ಕಲರ್ಸ್ ಇದೆ. ಓಕೆ, ಸೇರು.
ಮತ್ತು ಸೇರು ಮದುವೆಗೆ ಇವಾಗ ಡೆಕೋರೇಷನ್ ಹುಡುಗಿ ಸೈಜಸ್ ಇರುತ್ತೆ.
ಹ್ಞೂ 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 ಸೊ ಅದರಲ್ಲೂ ಸೈಜಸ್ ಇದೆ ನೋಡಿ. ಸ್ಮಾಲ್ ಸೈಜ್ ಬೇಕಾ, ಸ್ವಲ್ಪ ಈ ಥರ ಮೀಡಿಯಂ ಸೈಜ್ ಬೇಕಾ ಅದು ಕೂಡ ಅವೈಲಬಲ್ ಇದೆ.
ಮತ್ತು ಅರ್ಶಿನ ಶಾಸ್ತ್ರಕ್ಕೆ ಎಲ್ಲ ಕಳಶ ಇಡೋದಕ್ಕೆ ನಿಮಗೆ ಚೊಂಬುಗಳು ಬೇಕು, ಆ ಥರ
ಚೊಂಬುಗಳು ಕೂಡ ಡೆಕೋರೇಟಿವ್ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಫುಲ್ಲು ವರ್ಕ್ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿದೆ.
ಇದರಲ್ಲೂ ಸೈಜಸ್ ಅವೈಲೇಬಲ್ ಇದೆ. ಇದು starting size ಬರುತ್ತೆ.
Step by step sizes available ಇದೆ ನೋಡಿ. ಇದು ಸ್ಟಾರ್ಟಿಂಗ್ ಸೈಜು, ಅದಕ್ಕೆ ನೆಕ್ಸ್ಟು ಇದು ಬರುತ್ತೆ. ಸೊ ಇದು ಮೀಡಿಯಂ ಸೈಜು, ಅದಕ್ಕಿಂತ ಸ್ವಲ್ಪ ಬಿಗ್ ಸೈಜ್ ಇದು, ಇದಕ್ಕಿಂತನೂ ದೊಡ್ಡ ಸಿಗುತ್ತೆ.
ಇದಕ್ಕೂ ಬಿಗ್ ಸಿಗುತ್ತೆ.
ಓಕೆ ಓಕೆ, ಈ ಥರದ್ದೆಲ್ಲ ಸ್ಟಾರ್ಟಿಂಗ್ ಪ್ರೈಸು, ಚಂಬುಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಈ ಥರ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಚೊಂಬು
600ಇಂದ ಸ್ಟಾರ್ಟ್ ಆಗುತ್ತೆ ಚಂಬುಗಳೆಲ್ಲ. ಸೇರೆಲ್ಲ ಮೇಡಮ್ ಸ್ಟಾರ್ಟಿಂಗ್ ಪ್ರೈಸು?
ಸೇರೆಲ್ಲ ನಿಮಗೆ ಸ್ಟಾರ್ಟಿಂಗ್ 550ಯಿಂದ ಸ್ಟಾರ್ಟಿಂಗ್ ಇದೆ. ಈ ಸೈಜ್ ನೀವು ನೋಡ್ಬೋದು, ಈ ಸೈಜ್ 550 ಇದೇ ಸ್ಟಾರ್ಟಿಂಗ್ ಸೈಜ್.
ಓಕೆ, 550ಯಿಂದ ಸ್ಟಾರ್ಟ್ ಆಗುತ್ತೆ. So single piece courier options ಇರುತ್ತಲ್ವಾ?
ಮತ್ತು ನೀವು ಕೊರಿಯರ್ ಆಫರ್
ಓಕೆ, ಅಂದರೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ, ಎಕ್ಸ್ಟ್ರಾ ಬರುತ್ತೆ ಅಷ್ಟೇ.
ಅದೇನಿದೆಯೋ ಅದು ಎಕ್ಸ್ಟ್ರಾ ಪೇಮೆಂಟ್ ಆಗುತ್ತೆ ಅಷ್ಟೇ. ಇದು ನೋಡ್ಬೋದು, ಇವಾಗ 7 ತಟ್ಟೆ ಡೆಕೋರೇಷನ್ಗೆ ಇಡೋದಕ್ಕೆ 7 ತಟ್ಟೆಯಲ್ಲಿ ತೊಗೊಂಡು ಈಗ ಮುಂದೆ ಹಾಂ
ಓಕೆ, ಹಾಂ ಹಾಂ ಹಾಂ. ಸೊ ಫ್ರೂಟ್ಸು ಏನಾದರೂ 7 ತಟ್ಟೆಗಳಲ್ಲಿ 9 ತಟ್ಟೆಗಳಲ್ಲಿ ನೀವೇನಾದರೂ ಫ್ರೂಟ್ಸು ಅಥವಾ ವೀಳ್ಯದೆಲೆ ತೆಂಗಿನಕಾಯಿ ಎಲ್ಲ ಸೆಟ್ ಮಾಡಿ ಇಡ್ತೀನಿ ಅಂದರೆ ಈ ಥರ ಡೆಕೋರೇಟಿವ್ ಪ್ಲೇಟ್ಸ್ಗಳು ಕೂಡ ಇವ್ರ ಶಾಪಲ್ಲಿ ಅವೈಲಬಲ್ ಇದೆ ನೋಡಿ.
ಈ ಥರ. ಮತ್ತು ಪಾದ,
ಪಾದ, ಓಕೆ, ಚೆನ್ನಾಗಿದೆ ನೋಡಿ. ಸೊ ಸಪ್ತಪದಿಗೆ ಯೂಸ್ ಮಾಡುವಂತಹ ಪಾದಗಳು ಇದು ಕೂಡ ನೀವು ಡೆಕೋರೇಟಿವ್ ಮಾಡಿಬಿಟ್ಟು ಅದ್ರ ಮೇಲೆ ಸಪ್ತಪದಿ ತುಳಿಸ್ಬೋದು.
ಸಪ್ತಪದಿ ಪಾದದ್ರಲ್ಲಿ ಇದು ಬಂದು ಸ್ಟಾರ್ಟಿಂಗ್ ಸಪ್ತಪದಿ ಪಾದ, ಬರೀ ಪಾದ ಬರುತ್ತೆ.
ಓಕೆ
ಇದರಲ್ಲಿ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಓಕೆ,
ಇದು ಬಂದ್ಬಿಟ್ಟು ಏನು ಸ್ಪೆಷಾಲಿಟಿ ಅಂದರೆ ಒಂದೊಂದು ಪಾದಕ್ಕೂ ಏನೇನು ಅರ್ಥ ಇರುತ್ತೋ ಆ ಅರ್ಥಗಳು ಇದ್ರ ಮೇಲೆ ಇರುತ್ತೆ.
ಅದ್ರ ಮೇಲೆ ಬರ್ದಿರ್ತಾರೆ. ಓಕೆ, ಸೂಪರ್, ಚೆನ್ನಾಗಿದೆ.
ಇದರಲ್ಲೂ ಕಲರ್ಸ್ ಅವೈಲೇಬಲ್ ಇರುತ್ತೆ.
ಕಲರ್ಸ್ ಇದೆಯಾ? ಓಕೆ, ಸೊ ಇದು ಸ್ಟಾರ್ಟಿಂಗ್ ಪ್ರೈಸು ಅಂದರೆ ಎಷ್ಟಾಗ್ಬೋದು?
ಸ್ಟಾರ್ಟಿಂಗ್ ಇದ್ರದ್ದು ಸ್ಟಾರ್ಟಿಂಗ್ ಬಂದು 450ಯಿಂದ start.
450 rupees. Okay, size ಇವೆರಡೇ ಅಲ್ವಾ ಇರೋದು?
ಹಾಂ, ಈ ಎರಡೇ ಇದು ಬರುತ್ತೆ.
ಓಕೆ ಓಕೆ, ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಕಲರ್ಸ್ ಇರುತ್ತೆ ಅವೈಲೇಬಲ್ ಆಗಿದೆ.
ಓಕೆ, ಬೇರೆ ಬೇರೆ ಕಲರ್ಸ್ ಕೂಡ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಈ ಥರ ವೆಡ್ಡಿಂಗ್ ಕಲೆಕ್ಷನ್ಸ್ ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಶಾಪ್ ನೇಮ್ ಬಂದು Kanika bangles, near Malleshwaram 8th cross, Kannika Parameshwari temple ಹತ್ರನೇ ಬರುತ್ತೆ ನೋಡಿ.
Kanika Parameshwari.
ಇನ್ ಕೇಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ನೋಡಿ. ಈ ಥರ ಕೊಬ್ಬರಿನ ರೆಡಿ ಮಾಡಿರುವಂಥದ್ದು, ಇದು ತುಂಬಾ ಚೆನ್ನಾಗಿದೆ. ಸೊ ಇದು ಪ್ಲೈನು ಮೇಲೆ ವೆಂಕಟೇಶ್ವರ ಡಿಸೈನ್ ಮಾಡಿದ್ದಾರೆ. ಈ ಥರ ಬೇಕಾದ್ರೂ ತೊಗೋಬೋದು, ನಿಮಗೆ ಫುಲ್ ಡೆಕೋರೇಟಿವ್ ಬೇಕಾದ್ರೂ ತೊಗೋಬೋದು.
ಇದರಲ್ಲಿ ನಿಮಗೆ ಕೊಬ್ಬರಿಯಲ್ಲೇ ನಿಮಗೆ ಕಸ್ಟಮೈಸ್ ಅದೇ ಹೆಸರು ಬರುತ್ತಲ್ಲ, ಹೆಸರಿಗೂ ಮಾಡಿಕೊಡ್ತಾರೆ.
ಓಕೆ
ಮತ್ತು ದೇವರು ನಿಮಗೆ ಏನು ಬೇಕಂತ ದೇವರು ಹೇಳಿದ್ರು ಅದನ್ನು ಮಾಡಿ.
ಓಕೆ, ದೇವ್ರದ್ದು ಬೇಕಂದ್ರೂ ಪಿಕ್ಚರ್ ಅದು ಕೂಡ ಡ್ರಾಯಿಂಗ್ ಮಾಡ್ಕೊಡ್ತೀರಾ. ಚೆನ್ನಾಗಿದೆ ನೋಡಿ. ಬೇಕಾದರೆ ಹೆಸರು ಬರ್ಸ್ಕೋಬೋದು, ಅಥವಾ ದೇವ್ರದ್ದು ಏನಾದ್ರು ಫೋಟೋ ಬೇಕು ಅಂದ್ರೂ ಅದು ಕೂಡ ಇವರು ಅದನ್ನ ಡೆಕೋರೇಟಿವ್ ಮಾಡಿಕೊಡ್ತಾರೆ. ಆಲ್ರೆಡಿ ಡೆಕೋರೇಟಿವ್ ಮಾಡಿರೋ ಅಂಥದ್ದಾದರೆ ಈ ಥರದ್ದು ಬರುತ್ತೆ ನೋಡಿ. ಇದು ಫುಲ್ಲು ಬೀಡ್ಸ್ ವರ್ಕ್ ಮಾಡಿದ್ದಾರೆ. ಇದು ಕೂಡ ಕಾಯಿ ಥರ ಡಿಸೈನ್ ಮಾಡ್ಕೋಬೋದು.
ಸೈಜ್ ಇರುತ್ತೆ ಇದರಲ್ಲೂ. ನಾರ್ಮಲ್ ಈ ಸೈಜ್ ಬೇಕು ಅಂದರೆ ಸ್ಮಾಲ್ ಸೈಜ್ ಅವೈಲೇಬಲ್ ಇದೆ.
ಸೈಜಸ್ ಅವೈಲಬಲ್ ಇದೆ. ಓಕೆ, ಸೊ ಈ ಟೈಪಲ್ಲಿ ಈ ಸೈಜ್ ಕೂಡ ಸಿಗತ್ತಂತೆ.
ಇನ್ನೊಂಚೂರು ಉದ್ದ ಬೇಕು.
ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ನಿಮ್ಮ ಈ ಕಳಶದ ಚೊಂಬು ಏನಿರುತ್ತೆ ಆ ಸೈಜ್ ವೈಸು ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ.
German silver items,
okay, ಇದೆಲ್ಲ ಮದುವೆಗೆ ಬೇಕಾಗಿರುವಂತಹ German silver items, pure German silver items.
German silver item,
ನಿಮಗೆ ಚಿಕ್ಕ ಚಿಕ್ಕ ಕುಂಕುಮದ ಭರಣಿಗಳಾಗಿರ್ಬೋದು, ಅಥವಾ ದೀಪಗಳಾಗಿರ್ಬೋದು, ದೀಪಾಲಯ ಕಂಬಗಳಾಗಿರ್ಬೋದು, ತಟ್ಟೆಗಳಾಗಿರ್ಬೋದು.
ಅರ್ಶಿನ ಕುಂಕುಮದ ಬೌಲು,
ನೋಡಿ, ಅರ್ಶಿನ ಕುಂಕುಮ ಬೌಲ್ಗಳು ಯಾವ ಥರ ಇದೆ ಅಂತ. ಸೊ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಬಿಂದಿಗೆ,
ಕಳಶದ ಚೊಂಬು ಬಿಂದಿಗೆಗಳು ಕೂಡ ಅವೈಲಬಲ್ ಇದೆ ನೋಡಿ.
ಅದರಲ್ಲೇ ಅಷ್ಟಲಕ್ಷ್ಮಿ ಚೊಂಬಿದೆ ನಿಮಗೆ.
ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಜೋಡಿಸಿದ್ದಾರೆ ಬಿಂದಿಗೆಗಳನ್ನ. ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಇವಾಗ ತೋರಿಸೋದ್ನಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಬೇಕಾದರೂ ಅವೈಲೇಬಲ್ ಇದೆ. ಪ್ಲೈನ್ ಚೊಂಬು ಬೇಕು ಅಂದ್ರೂ ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಸೊ ಆ ರೀತಿ ಇರುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಇದು ಬಂದು ಅಷ್ಟಲಕ್ಷ್ಮಿ ಚೊಂಬು. ಸೊ ಸ್ಮಾಲ್ ಸೈಜ್ ಬರುತ್ತೆ, ಚೆನ್ನಾಗಿದೆ ನೋಡಿ. ಫುಲ್ಲು ನಿಮಗೆ ಸುತ್ತ ಬರೀ ಲಕ್ಷ್ಮಿ ಡಿಸೈನ್ ಮಾಡಿರುವಂತಹ ಚೊಂಬು, ಸೂಪರ್ ಆಗಿದೆ
ಆವಾಗಲೇ ತೋರಿಸಿದ್ದು ಅಷ್ಟಲಕ್ಷ್ಮಿ ಬಿಂದಿಗೆ, ಇದು ಅಷ್ಟಲಕ್ಷ್ಮಿ ಚೊಂಬು.
ಚೊಂಬು. ಓಕೆ, ಸೊ ಇದೆಲ್ಲ ಕಳಶಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬೇರೆ ಡಿಸೈನ್, ಆವಾಗಲೇ ತೋರಿಸಿದ್ದು ಚೊಂಬು, ಬಟ್ ಇದು ನಾರ್ಮಲ್ ಬರುತ್ತೆ ಇಟ್ಕೋ ಅಂಥದ್ದು.
ಪೂಜೆ ರೂಮಲ್ಲಿ ಇಡೋ ಅಂಥ ಚಿಕ್ಕ ಕಳಶ.
ಹೌದು, ಚಿಕ್ಕ ಚಿಕ್ಕದಿದು ತುಂಬಾ ಚೆನ್ನಾಗಿದೆ. ವಿಳ್ಯದೆಲೆ ನೋಡಿ ನೀಟಾಗಿ ಕೂರುತ್ತೆ, ಬ್ಯೂಟಿಫುಲ್ ಆಗಿದೆ. ಇದು ಕೂಡ ನೈವೇದ್ಯಕ್ಕೆ ಯೂಸ್ ಮಾಡುವಂತಹ ಬೌಲ್ಗಳು, ಅದರಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇದೆ.
ಸೈಜ್
ಸೊ ಸ್ಟಾರ್ಟಿಂಗ್ ಸೈಜ್ ಇದೆ ಅಲ್ವಾ ಮೇಡಮ್?
ಸ್ಟಾರ್ಟಿಂಗ್ ಸೈಜ್ ಇದೆ.
ಇದು ಸ್ವಲ್ಪ ದೊಡ್ಡ ಸೈಜು, ಇದಕ್ಕೂ ದೊಡ್ಡದು ಬೇಕಾದರೂ ಸಿಗುತ್ತೆ, ಬಟ್ ಸ್ಯಾಂಪಲ್ಗೆ ಒಂದೆರಡು ತೋರಿಸಿರ್ತೀನಿ. ನೀವು ಸೈಜ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ ಬೇಕಾದ್ರೆ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಒಂದು ಕಾಶಿ ಹತ್ರ ಬ್ಯಾಗ್ ನೋಡಿ, ಅವಾಗಲೇ ಸೆಟ್ ತೋರಿಸಿದ್ನಲ್ಲ, ಸೊ ಕಲರ್ಸ್ ಅವೈಲೇಬಲ್ ಇದೆ, ಫುಲ್ಲು ಸ್ಟಾಕ್ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ವೆಲ್ವೆಟ್ ಕ್ಲಾತಲ್ಲಿ ಮಾಡಿರೋಂಥದ್ದು. ಹೇಳಿ ಮ್ಯಾಮ್, ಇದೆಲ್ಲ ಮಡ್ಲಕ್ಕಿ ಬ್ಯಾಗಾ?
ಮಡ್ಲಕ್ಕಿ ಬ್ಯಾಗ್ ಇದು.
ಓಕೆ, ಪೌಟ್ಲಿ ಬ್ಯಾಗ್ ಟೈಪ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ, ಗೋಲ್ಡ್ ಕಲರಲ್ಲಿ.
ವಿತ್ ಹ್ಯಾಂಡಲ್ ಬರುತ್ತೆ ನಿಮಗೆ.
ಓಕೆ ಓಕೆ, ಸೊ ಕಟ್ಟೋದಕ್ಕೆ ದಾರನೂ ಇದೆ, ವಿತ್ ಹ್ಯಾಂಡಲ್ ಇದೆ, ತುಂಬಾ ಚೆನ್ನಾಗಿದೆ. ಕ್ಲಾತ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗೋಲ್ಡನ್ ಕಲರಲ್ಲಿ ಬಂದಿದೆ. ಮೇಡಮ್, ಇದ್ರಲ್ಲಿ ಕಲರ್ಸ್ ಇದೆಯಾ?
ಇದರಲ್ಲೂ ಕಲರ್ಸ್ ಇದೆ.
ಓಕೆ, ಸೂಪರ್, ಕಲರ್ಸ್ ಕೂಡ ಇದೆಯಂತೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದೇನಿದು?
ಇದು ಸೇಮ್ ಮಡ್ಲಕ್ಕಿ ಬ್ಯಾಗೆ.
ಸೇಮ್ ಅದೇನಾ?
ಇದರಲ್ಲಿ ಡಿಸೈನ್ ಬರುತ್ತೆ, ಅದು ಪ್ಲೈನ್ ಬರುತ್ತೆ ಅಷ್ಟೆ.
ಓಕೆ ಓಕೆ, ಸೊ ಇದ್ರ ಮೇಲೆ ಡಿಸೈನ್ ಇದೆ. ಡಿಸೈನ್ ಬೇಕಾ ಅಥವಾ ನಿಮಗೆ ಪ್ಲೈನ್ ಬೇಕಾ? ಅದು ಕೂಡ ಎರಡು ಆಪ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಬಂದು ಅಂತರ ಪಟ,
ಬಟ್ ಅದರಲ್ಲಿ ನಿಮಗೆ ಇಲ್ಲಿ ಏನಿದೆಯೋ ಕ್ಯಾಟ್ಲಾಗ್ ಡಿಸೈನ್ ಇದೇ ಒಳಗಡೆನೂ ಇರುತ್ತೆ.
ಅದೇ ಬರುತ್ತೆ. ಸೊ ಹೆಣ್ಣು ಗಂಡು ಮಧ್ಯದಲ್ಲಿ ಅಂತರವಾಗಿ ಇಟ್ಕೊಳ್ಳುವಂತಹ ಸ್ಕ್ರೀನ್ ಇದು, ಅಂತರ ಪಟ.
ಪಲ್ಲಕ್ಕಿ
ಇದ್ರಲ್ಲಿ ಕಲರ್ಸ್ ಇದೆಯಾ?
ಕಲರ್ಸ್ ಇದೊಂದು ಇರುತ್ತೆ, ಯೆಲ್ಲೋ ಕಲರ್ ಒಂದು.
ಯೆಲ್ಲೋ ಕಲರ್ ಒಂದು ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿಂದ ಸಿಗುತ್ತೆ ಮೇಡಮ್?
ಸ್ಟಾರ್ಟಿಂಗ್ 450 ಅಂತ ಸರ್.
550, 450 rupees.
450.
Okay, ಇದು ಪೋಟ್ಲಿ ಬ್ಯಾಗ್ ಅಲ್ವಾ?
ಪೋಟ್ಲಿ ಬ್ಯಾಗ್, ಮಡ್ಲಕ್ಕಿ ಬ್ಯಾಗ್ ಮತ್ತು ಇದು ಸಾರಿ ಗಾರ್ಡ್, ಹಾಲ್ದಾರೆ ಫಂಕ್ಷನಲ್ಲಿ ಸ್ಯಾರಿಗೆ ಏನು ಆಗಬಾರ್ದು ಅನ್ನೋ ಅಂತ ಕಾರಣ
ಮಡ್ಲಕ್ಕಿ ಬ್ಯಾಗು. ಓಕೆ, ಚೆನ್ನಾಗಿದೆ. ಓಕೆ, ಸೊ ಇದು ಸ್ಯಾರಿ ಬ್ಯಾಗು. ಸೊ ಮುಹೂರ್ತದ ಟೈಮಲ್ಲಿ ಹಾಲೆಲ್ಲ ಸ್ಯಾರಿಗೆ ಏನು ಆಗದೆ ಇರೋ ಥರ ಇಟ್ಕೊಳ್ಳೋಂತಹ ಒಂದು ಸ್ಯಾರಿ ಬ್ಯಾಗು.
ಸ್ಯಾರಿ ಕವರ್ ಎರಡು ಬರುತ್ತೆ, ಗಂಡು ಹೆಣ್ಣಿಗೂ.
ಫುಲ್ ದೊಡ್ಡದು ಬರುತ್ತೆ ನೋಡಿ, ಚೆನ್ನಾಗಿದೆ. ಇಬ್ರಿಗೂ ಸಿಗತ್ತೆ. ಓಕೆ, ಚೆನ್ನಾಗಿ ನೋಡಿ, ಆ ಥರ ಹಾಕ್ಕೋಬೋದು.
ಸ್ಯಾರಿ ಗಲೀಜಾಗಬಾರ್ದು ಅನ್ನೋ.
ಹೌದು, ಸೊ ಸ್ಯಾರಿ ಗಲೀಜಾಗಬಾರ್ದು ಅಂತ ಈ ಥರ ಬ್ಯಾಗ್ ಕೂಡ ಬಂದಿದೆ. ಬಟ್ ಇದು ಕವರು ತುಂಬಾ ಚೆನ್ನಾಗಿದೆ. ನಿಮಗೆ ಇಲ್ಲಿ ಲೇಸ್ ವರ್ಕ್ ಕೂಡ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಏನು ಮೇಡಮ್?
ಇದೆಲ್ಲ ನೀವು ಮದುವೆ ಸೀಸನ್, ಮದುವೆ ಐಟಮ್ಸು. ಇದು ಏನಾದರೂ ಐಟಮ್ ಹಣ್ಣು ಏನಾದರೂ ಇಡ್ಬೋದು ತಲೆ ಮೇಲೆ ಹೊತ್ಕೊಂಡು.
ಓಕೆ, ಇದರೊಳಗಡೆ ಏನಾದರೂ ಐಟಮ್ ತುಂಬಿಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾರಲ್ಲ, ಆ ಥರದ್ದು. ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಫ್ಲವರ್ಸ್ ಏನಾದರೂ ತುಂಬಿಡ್ತೀರಾ, ಡೆಕೋರೇಟಿವ್ ಆಗಿ ಆದ್ರೂ ಪರ್ಚೇಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿದೆ. ನೀವು ಯಾವ ರೀತಿ ಯೂಸ್ ಮಾಡ್ಕೋತೀರಾ, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಅದರಲ್ಲೇ ನಿಮಗೆ ಬಾಗ್ಣಕ್ಕೂ ಕೊಡ್ಬೋದು, ಮತ್ತು ಬೇರೆ ಏನಾದರೂ ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು.
ಇಲ್ಲ, ಬಾಗ್ನಕ್ಕಂತಾನೆ ಮಾಡಿರೋ ಅಂಥದ್ದು ಇದು.
ಓಕೆ, ಬಾಗ್ಣಕ್ಕಂತಲೇ ಮಾಡಿರುವಂಥದ್ದು.
ಅದಕ್ಕೆ
ಮರಗಳು ತುಂಬಾ ಚೆನ್ನಾಗಿದೆ, ಫುಲ್ಲು ವರ್ಕ್ ಮಾಡಿದೆ.
ಗೌರಿ
ಗೌರಿ ಮುಖವಾಡ ಕೂಡ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಅದರಲ್ಲೂ ಕಲರ್ಸ್ ಆಪ್ಷನ್ಸ್ ಇದೆ ನೋಡಿ, ಈ ಥರ ಅದರಲ್ಲೂ ಕಲರ್ಸ್ ಇದೆ. ಆ್ಯಂಡ್ ಮರಗಳಲ್ಲೂ ಕಲರ್ಸ್ ಇದೆ, ಬೇರೆ ಬೇರೆ ಡಿಸೈನ್ಸು ನೋಡಿ, ತುಂಬ ಚೆನ್ನಾಗಿದೆ.
ಗೌರಿ ಬೇಡ ಅನ್ನೋರಿಗೆ ಗೌರಿ ಇಲ್ಲದೆ ಇರೋ Plain designs.
ಪ್ಲೈನ್ ಕೂಡ ಸಿಗತ್ತೆ. Okay, so Gauri ಬೇಡ ಅನ್ನೋರು ಈ ಥರದ್ದು ಲೇಸ್ ವರ್ಕ್ ಮಾಡಿರುವಂಥ ಬರೀ ಪ್ಲೈನ್ ಇರುವಂಥದ್ದು ಕೂಡ ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್?
ಸ್ಟಾರ್ಟಿಂಗ್ ಎಲ್ಲ 700 ಇಂದ.
700ಇಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಬಂದು
900 ಇಂದ ಸ್ಟಾರ್ಟ್ ಆಗುತ್ತೆ.
900ಇಂದ. ಇದೆಲ್ಲ ನೋಡಿ ಆಂಡಾಲ್ ಕೊಂಡೆಗಳು, ಇದು ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ ಆಂಡಾಲ್ ಕೊಂಡೆಗಳು. ಸೊ ಈ ಥರ ಬರುತ್ತೆ, ಫುಲ್ಲು ಡಿಸೈನ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ ಆಂಡಾಲ್ ಕೊಂಡೆಗಳು. ನಿಮಗೆ ಮೇಲೆ ಬೀಡ್ಸ್ ವರ್ಕ್ ಮಾಡಿದಾರಲ್ಲ, ಅದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ, ಚೆನ್ನಾಗಿದೆ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ 1000 ಎಬೋ ಬರುತ್ತೆ. ಸೊ ನೋಡಿ ಇದೆಲ್ಲ ಬೇರೆ ಬೇರೆ ಡಿಸೈನ್ಸು. ಇದೆಲ್ಲ ನೋಡಿ ರೆಂಟಲ್ ಜ್ಯುವೆಲ್ಸು. ಸೊ ವೆಡ್ಡಿಂಗಿಗೆ ಅಥವಾ ಬೇರೆ ಏನಾದರೂ ಈವೆಂಟಿಗೆ, ಫಂಕ್ಷನ್ಸ್ಗಳಿಗೆ ಏನಾದರೂ ನಿಮಗೆ ರೆಂಟಲ್ ಜ್ಯುವೆಲ್ರಿ ಬೇಕಂದ್ರೆ ಇವ್ರ ಶಾಪಲ್ಲಿ ಅವೈಲೇಬಲ್ ಇದೆ. A-Z jewellery collections, bangles, cosmetics ಪ್ರತಿಯೊಂದು ಸಿಗುತ್ತೆ. ಸೊ 365 ಡೇಸು ಇವ್ರ ಶಾಪಲ್ಲಿ ನಿಮ್ಗೆ ಏನು ಕಲೆಕ್ಷನ್ಸ್ ಬೇಕು, ಫ್ಯಾನ್ಸಿ ಕಲೆಕ್ಷನ್ಸು ಪ್ರತಿಯೊಂದು ಸಿಗುತ್ತೆ ನೋಡಿ. ಜಡೆ ಬಿಲ್ಲೆಗಳಾಗಿರ್ಬೋದು ಅಥವಾ ಜಡೆಗಳಾಗಿರ್ಬೋದು, ಹೇರ್ ಆಕ್ಸೆಸರೀಸು, ಬ್ರೈಡಲ್ ಸೆಟ್ಸು ಪ್ರತಿಯೊಂದು ಸಿಗುತ್ತೆ. ಆ್ಯಂಡ್ ವರಮಹಾಲಕ್ಷ್ಮಿ ಟೈಮಲ್ಲಿ ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ ಕೂಡ ಸಿಗ್ತಾ ಹೋಗುತ್ತೆ. ದೇವ್ರುಗಳಿಗೆ ನಿಮಗೆ ಸ್ಟೋನ್ ಹಾರಗಳು ಕೂಡ ಸಿಗುತ್ತೆ ನೋಡಿ. ನೋಡಿ ಇದೆಲ್ಲ ಭರತನಾಟ್ಯಂ ಡ್ರೆಸ್ಗಳು.
ಇದು ಭರತನಾಟ್ಯಂ ಡ್ರೆಸ್ಸಸ್. ಇದರಲ್ಲಿ ನಿಮಗೆ ಸೈಜಸ್ ಅವೈಲೇಬಲ್ ಆಗಿರುತ್ತೆ, ಕಲರ್ಸ್ ಸಿಗುತ್ತೆ ನಿಮಗೆ.
ಓಕೆ ಓಕೆ, ಸೈಜಸ್ಸು ಕಲರ್ಸು ಅವೈಲೇಬಲ್ ಇದೆ ನೋಡಿ. ಸೊ ಭರತನಾಟ್ಯಂ ಸೆಟ್ಸು ಮತ್ತು ಅದ್ರ ಡ್ರೆಸ್ಗಳು ಕೂಡ ಸಿಗುತ್ತೆ ನೋಡಿ.
ಮತ್ತೆ ಇದು ಪ್ರಾಕ್ಟೀಸ್ ಸ್ಯಾರಿ ಅಂತ ಹೇಳ್ಬಿಟ್ಟು, ಪ್ರಾಕ್ಟೀಸ್ ಸ್ಯಾರಿಯಲ್ಲಿ ನಿಮಗೆ ಸ್ಟಿಚ್ಡ್ ಇದೆ, ಅನ್ಸ್ಟಿಚ್ಡ್ ಸಿಗುತ್ತೆ ನಿಮಗೆ ಪ್ರಾಕ್ಟೀಸ್.
ಪ್ರಾಕ್ಟೀಸ್ ಸ್ಯಾರಿನಾ? ಓಕೆ ಓಕೆ, ಸ್ಟಿಚ್ಡು ಅನ್ಸ್ಟಿಚ್ಡು ಎರಡೂ ಅವೈಲೇಬಲ್ ಇದೆ. ನಿಮ್ಗೆ ಯಾವ ರೀತಿ ಬೇಕು ಆ ಟೈಪ್ ತೊಗೊಂಡು ಹೋಗ್ಬೋದು, ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ಸಿಗುತ್ತೆ ನಿಮಗೆ ಪ್ರಾಕ್ಟೀಸ್ ಸ್ಯಾರಿಯಲ್ಲಿ.
ಓಕೆ, ಸೊ ತುಂಬ ಕಲರ್ಸ್ ಅವೈಲೇಬಲ್ ಇದೆ.
ಮತ್ತು ಗೆಜ್ಜೆಗಳಾಗಿ ಇಲ್ಲಿ ಗೆಜ್ಜೆಯಲ್ಲಿ ನಿಮಗೆ ಸಿಂಗಲ್ ಲೈನಿಂದ ಹಿಡ್ದು 5 ಲೈನ್ಸ್ ತನಕನೂ ಗೆಜ್ಜೆ ಇದೆ.
ಓಕೆ,
ಲೆದರ್ ಗೆಜ್ಜೆ ಇದೆ ಮತ್ತು ಬಟ್ಟೆದು ಗೆಜ್ಜೆ.
ಬಟ್ಟೆದು ಇದೆ. ಓಕೆ, ಚೆನ್ನಾಗಿದೆ ನೋಡಿ. ಸೊ ಲೆದರು ಮತ್ತು ಬಟ್ಟೆದು ಎರಡೂ ಕೂಡ ಸಿಗುತ್ತೆ. ಗೆಜ್ಜೆಗಳು ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಲೈನಿಂದ 5 ಲೈನ್ವರೆಗೂ ಸಿಗುತ್ತಲ್ಲ. ಓಕೆ.